ನಮಸ್ಕಾರ ಕನ್ನಡಿಗರೇ, ನಾನು ನಿಮ್ಮ ಮಲೆನಾಡ ಹುಡುಗಿ prakruthidgowda. ಪ್ರೀವಿಯಸ್ ಬ್ಲಾಗಲ್ಲಿ ನಾವು ಹೆಚ್ ಡಿ ಕೋಟೆಗೆ ಹೋಗಿದ್ವಿ ಅಂತ ಹೇಳಿದ್ದೆ. ಹಾಗೆ ಆನ್ the ವೇಲಿ ವಿಷ್ಣು ಸರ್ ಅವರ ಸ್ಮಾರಕ ಕೂಡ ನೋಡ್ಕೊ ಬರೋಣ ಅಂತ ಅಂದ್ಕೊಂಡ್ವಿ. ಯಾಕೆಂದರೆ ವಿಷ್ಣು ಸರ್ ಅಂದರೆ ನನಗೆ ತುಂಬ ಇಷ್ಟ. ಅವರ ಹಳೆಯ ಸಿನಿಮಾಗಳು ಎಲ್ಲದೂ ಆಲ್ಮೋಸ್ಟ್ ನಾನು ನೋಡಿದ್ದೀನಿ. ಅವರು ಇನ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟನೆ ಮಾಡಿದ್ದಾರೆ. ಎಲ್ಲದೂ ವಿಭಿನ್ನವಾದ ಪಾತ್ರ ಅಂತಲೇ ಹೇಳ್ಬೋದು. ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇಲ್ಲಿ ನೀವು ಏನು ನೋಡ್ತಾ ಇದ್ದೀರಾ, ಇದು ನಾಗರ ಹಾವು ಇಂದನೂ ಕೂಡ ಪ್ರತಿಯೊಂದು ಇದೆ. ನಾಗರ ಹಾವು, ಸಿಂಹಾದ್ರಿ ಸಿಂಹ, ಮುತ್ತಿನ ಹಾರ, ಸೂರ್ಯವಂಶ, ಆಪ್ತ ಮಿತ್ರ, ಆಪ್ತ ರಕ್ಷಕ, ಬಂಧನ, ಸೂರ್ಯವಂಶ, ವಿಷ್ಣು ಸೈನ್ಯ, ಜೀವನ ಚಕ್ರ, ಜೀವನದಿ, ಅವಳ ಹೆಜ್ಜೆ, ದಿಗ್ಗಜರು, ವೀರಪ್ಪ ನಾಯಕ, ತುಂಬಿದ ಮನೆ, ಅಪ್ಪಾಜಿ, ಹಾಲುಂಡ ತವರು, ಜಮೀನ್ದಾರು, ಅಬ್ಬಬ್ಬ ಎಷ್ಟು ಸಿನಿಮಾಗಳು ಹೇಳ್ತಾ ಹೋದರೆ ಎಲ್ಲದೂ ಕೂಡ ವಿಭಿನ್ನವಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಈಗ ನೀವು ಏನು ನೋಡ್ತಾ ಇದ್ದೀರಾ, ಇಲ್ಲಿ ಎಲ್ಲ ಸಿನಿಮಾಗಳದ್ದು ಕೂಡ ಇಟ್ಟಿದ್ದಾರೆ. ತುಂಬ ಖುಷಿ ಆಯಿತು ಇದನ್ನು ನೋಡಿ. ಹಾಗೆ ಎಲ್ಲ ವಿಷ್ಣು ಸರ್ ಅವರ ಸಿನಿಮಾಗಳನ್ನು ಮೆಲುಕಾಕ್ತಾ ಇವಾಗ ಏನು ನೀವು ನೋಡ್ತಾ ಇದ್ದೀರಾ ಅಲ್ವಾ, ಇಲ್ಲಿ ವಿಷ್ಣು ಸರ್ ಅವರ ಸ್ಟ್ಯಾಚು ಇದೆ. ಸೊ ಇದನ್ನು ನೋಡ್ತಾ ಇದ್ದರೆ ಸಾಕ್ಷಾತ್ ವಿಷ್ಣು ಸರ್ ಅವರೇ ನಿಂತ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಅಷ್ಟು ಆ ಪ್ರತಿಬಿಂಬ ಅಷ್ಟು ಚೆನ್ನಾಗಿದೆ ಅಂತ ಹೇಳ್ತಾ ಇದೆ. ನಾಯಕ ನಟರಾದ ರಾಕೇಶ್ ಅವರ ಸಿನಿಮಾ ಧೀರ ಭಗತ್ ರೈ ಸಿನಿಮಾದ ಸಾಂಗ್ ಕೂಡ ಇಲ್ಲಿ ಪ್ಲೇ ಮಾಡಿದ್ವಿ. ಹಾಗೆ ಹಾಗೆ ಟ್ರೈಲರ್ ಕೂಡ ಇಲ್ಲಿ ಪ್ಲೇ ಮಾಡಿದ್ವಿ. ತುಂಬ ಖುಷಿ ಆಯಿತು. ವಿಷ್ಣು ಸರ್ ಅವರ ಆಶೀರ್ವಾದ ಈ ಸಿನಿಮಾ ಮೇಲೆ ಯಾವಾಗಲೂ ಇರಲಿ ಅಂತ, ಸಿನಿಮಾ ತುಂಬ ಸೂಪರ್ ಡೂಪರ್ ಹಿಟ್ ಆಗಲಿ ಅಂತ ಕೇಳ್ಕೊತೀನಿ. ಹಾಗೆ ಕಾರ್ ಏನು ನೋಡ್ತಾ ಇದ್ದೀರಾ, ಇದು ವಿಷ್ಣು ಸರ್ ಅವರ ಯೂಸ್ ಮಾಡ್ತಾ ಇದ್ದಿದ್ದು ಕಾರು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲೇನು ನೋಡ್ತಾ ಇದ್ದೀರಾ, ಇದು ಬೇರುಭೂಮಿ ತಂಡದಿಂದ ಯಶಸ್ ಅವರ ನಾಯಕತ್ವದಲ್ಲಿ ನಾನ್ನೂರು ಗಿಡಗಳನ್ನು ನಾವಿಲ್ಲಿ ನಟ್ಟಿದ್ವಿ. ಆ ಗಿಡಗಳು ಹೇಗಿದೆ ಅಂತ ಕೂಡ ನೋಡ್ಕೊಂಡ್ವಿ. ನೋಡ್ಕೊಂಡು ಹೋಗೋಕ್ಕೂ ಸುಮಾರು ಟೈಮ್ ಆಯಿತು. ನಾವೀಗ ಮನೆ ಕಡೆ ಹೊರಟ್ವಿ. Thank you.